Hello hi ನಮಸ್ಕಾರ fam, welcome back to my YouTube channel. ನಾನು ನಿಮ್ಮ ಶೀಲಾ ರಮೇಶ್ ಮೈಸೂರಿಂದ. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ. ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ. ಇದು ಬಂದು ಫ್ರೈಡೇ ವ್ಲಾಗ್ ಆಗಿರುತ್ತೆ. ಮಾರ್ನಿಂಗಿಂದನೇ ವ್ಲಾಗ್ನ ಸ್ಟಾರ್ಟ್ ಮಾಡ್ಕೊಂಡಿದ್ದೀನಿ. ಸೂರ್ಯನ ಕಿರಣ ತುಂಬ ಚೆನ್ನಾಗಿ ಬೀಳ್ತೈತೆ. ಬಿಸಿಲು ಕಾಯ್ತಾ ಕೂತಿದ್ದೆ, ಹಂಗೆ ಕೈಯಲ್ಲಿ ಫೋನ್ ಇತ್ತು, ವಿಡಿಯೋ ಸ್ಟಾರ್ಟ್ ಮಾಡ್ಕೊಳ್ಳೋಣ ಅಂತ ಹೇಳಿ ಮಾಡಿಕೊಂಡೆ. ಹಾಗೆ ಇವತ್ತು ಫ್ರೈಡೇ ಆಗಿರೋದ್ರಿಂದ ಆ್ಯಸ್ ಯೂಶುವಲ್ ನಮ್ಮ ಮನೆ ಕೆಲಸ, ವಾರ ಪೂಜೆ ಎಲ್ಲ ಇದ್ದೇ ಇರುತ್ತಲ್ವ, ಎಲ್ಲನೂ ಕೂಡ ಆಲ್ರೆಡಿ ಮುಗಿಸ್ಕೊಂಡಿದ್ದೀನಿ. ಪೂಜೆ ಎಲ್ಲ ಮುಗ್ದಿದೆ. ಬೇಗನೆ ಎದ್ದು ಕೆಲಸ ಎಲ್ಲ ಮುಗಿಸಿ ಗುಡಿಸಿ ಒರೆಸಿ ರಂಗೋಲಿ ಎಲ್ಲ ಬಿಟ್ಟು ಸ್ನಾನ ಮಾಡಿ ದೇವ್ರ ಮನೆಯೆಲ್ಲ ಶುಚಿಗೊಳಿಸಿ ಪೂಜೆನೂ ಕೂಡ ಮುಗಿಸ್ಕೊಂಡಿದ್ದೀನಿ. ಪೂಜೆ ಕೂಡ ಆಗಿದೆ. ಈ ರೀತಿನಲ್ಲಿ ಪೂಜೆ ಎಲ್ಲ ಮುಗ್ದಿದೆ. ಸಿಂಪಲ್ ಆ್ಯಂಡ್ ಪೂಜೆ ಮುಗಿಸ್ಕೊಂಡಿದ್ದೀನಿ. ಹೆಂಗೆ ಕಾಣಿಸ್ತೈತೆ? ಚೆನ್ನಾಗಿ ಕಾಣಿಸ್ತೈತಾ? ಎಸ್. ಇವತ್ತು ಏನು ಸ್ಪೆಷಲ್ ಇರುತ್ತೇನೋ ಗೊತ್ತಿಲ್ಲ. ಹೇಳಿದ್ನಲ್ಲ, ಫೋನ್ ಕೈಯಲ್ಲಿತ್ತು, ಸ್ಟಾರ್ಟ್ ಮಾಡ್ಕೊಳ್ಳೋಣ, ಏನಾದರೂ ಇದ್ದರೆ ಕಂಟಿನ್ಯೂ ಮಾಡೋಕ್ಕಾಗುತ್ತೆ ಅಂತ ಹೇಳಿ ಸ್ಟಾರ್ಟ್ ಮಾಡ್ಕೊಂಡಿದ್ದೀನಿ ಅಷ್ಟೇ. ಏನು ಸ್ಪೆಷಲ್ ಇರುತ್ತೆ ಅಂತ ನೋಡೋಣ. ಹಾಗೇ ಈ ವಿಡಿಯೋನ ನೋಡ್ತಾ ಇರೋ ಪ್ರತಿಯೊಬ್ಬರಲ್ಲೂ ಒಂದು ರಿಕ್ವೆಸ್ಟ್, ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ವಿಡಿಯೋನ ನೋಡ್ತಾ ಇದ್ದರೆ ಪ್ಲೀಸ್ ಮೊದಲು ಹೋಗಿ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಈ ವಿಡಿಯೋ ನಿಮಗೆ ಸ್ವಲ್ಪನಾದರೂ ಇಷ್ಟ ಆಗಿದ್ದರೆ ನಿಮ್ಮ ಫ್ಯಾಮಿಲಿ ಆ್ಯಂಡ್ ಫ್ರೆಂಡ್ಸ್ಗೆ ಶೇರ್ನ ಮಾಡಿ. ಪಕ್ಕದಲ್ಲೇ ಕಾಣೋ ಬೆಲ್ಲೈಕನ್ನ ಕ್ಲಿಕ್ ಮಾಡೋದನ್ನು ಮರಿಬೇಡಿ. ಅದ್ರ ಮೂಲಕ ನಾನು ಬಿಡುವಂಥ ಹೊಸ ಹೊಸ ವಿಡಿಯೋಗಳ ನೋಟಿಫಿಕೇಷನ್ ನಿಮ್ಮ ಫೋನಿಗೆ ಬಂದು ರೀಚ್ ಆಗುತ್ತೆ ಅಂತ ಹೇಳ್ತಾ ಇವತ್ತಿನ ಒಂದು ವಿಡಿಯೋನ ಸ್ಟಾರ್ಟ್ ಮಾಡ್ಕೋತಾ ಇದ್ದೀನಿ. ಸೊ ಎಲ್ಲೂ ಕೂಡ ಮಿಸ್ ಮಾಡದೆ ಸ್ಕಿಪ್ ಮಾಡದೆ ನೋಡ್ತಾ ಇರಿ. SheelaRamesh vlog. ಏನಪ್ಪ ಅಂತಂದರೆ ಮಾಮೂಲಿ ಬೆಳಗ್ಗೆ ಬೇಗನೆ ಎದ್ದು ಕೆಲಸ ಎಲ್ಲ ಆಯಿತು, ಪೂಜೆ ಕೂಡ ಆಯಿತು. ಹಸ್ಬೆಂಡ್ ವಾಕಿಂಗ್ ಮುಗಿಸ್ಕೊಬಂದರು, ಅವ್ರಿಗೂ ಗಂಜಿ ಮಾಡಿಕೊಟ್ಟೆ. ಗಂಜಿ ಕುಡಿದು ಕಾಫಿ ಕುಡಿದು ಹೊರಗಡೆ ಅವ್ರು ಕೆಲ್ಸಕ್ಕೆ ಹೋದರು. ನನ್ನ ಮಕ್ಕಳು ಇಬ್ಬರು ಇನ್ನೂ ಎದ್ದಿಲ್ಲ, ದೊಡ್ಡವನು ಎದ್ದಿಲ್ಲ, ಚಿಕ್ಕವನು ನಿನ್ನೆ ಒಂದು ಡೇ ಟ್ರಿಪ್ ಇತ್ತು ಅವನಿಗೆ. ಟ್ರಿಪ್ಪಿಗೆ ಹೋಗಿದ್ದವನು ಬೆಳಗ್ಗೆ ಫೋರ್ ಫೋರ್ ಓ ಕ್ಲಾಕಿಗೆಲ್ಲ ಎದ್ದಿದ್ದ ಮಾರ್ನಿಂಗು. ಅವನು ಎದ್ದು ಸ್ನಾನ ಮಾಡಿ ಸ್ಕೂಲ್ ಹತ್ರ ಫೈವ್ ತರ್ಟಿ ಅಷ್ಟರಲ್ಲಿ ಕರ್ಕೊಂಡು ಬನ್ನಿ ಅಂತ ಹೇಳಿದರು. ಹಾಗಾಗಿ ಮತ್ತೆ ರಾತ್ರಿ ಬಂದಾಗ ಕೂಡ ನೈನ್ ತರ್ಟಿ ಆಗಿತ್ತು. ತುಂಬ ಟ್ರಾವೆಲಿಂಗ್ ಎಲ್ಲ ಮಾಡಿದ್ದಾನೆ, ಸುಸ್ತಾಗಿದೆ. ಅವನು ಕೂಡ ಮಲ್ಕೊಂಡವನೇ, ಎದ್ದಿಲ್ಲ, ಎಬ್ಸೋಕ್ಕೂ ಹೋಗಿಲ್ಲ. ಎದ್ದೇಳಿ ಏನು ಮಾಡಬೇಕಿತ್ತಲ್ವ ಅವು. ಹಾಗೆ ನಾನು ಈ ರೀತಿನಲ್ಲಿ ದೇವ್ರ ಸಾಂಗ್ನ ಹಾಕ್ಕೊಂಡು ಕೂತಿದ್ದೀನಿ.
ಫ್ರೈಡೇ ಶುಕ್ರವಾರಗಳಲ್ಲಿ ವಾರಗಳಲ್ಲಿ ಎಸ್ಪೆಷಲಿ ಸಾಂಗ್ ದೇವ್ರ ಹಾಡುಗಳನ್ನ ಹಾಕ್ಕೊಂಡು ಕೆಲಸ ಮಾಡ್ತಾಯಿದ್ರೆ ಏನೋ ಒಂದು ಪಾಸಿಟಿವ್ ಎನರ್ಜಿ ಬರುತ್ತೆ. ಹಾಗಾಗಿ ದೇವ್ರ ಸಾಂಗ್ನ ಹಾಕ್ಕೊಂಡು ನಾನು ಈ ರೀತಿಯಲ್ಲಿ ಬಿಸಿಲು ಕಾಯ್ಕೊಂಡು ಸುಮ್ಮನೆ ಬೀನ್ ಬ್ಯಾಗ್ ಮೇಲೆ ಕೂತ್ಕೊಂಡಿದ್ದೆ, ಫೋನ್ ನೋಡ್ತಾ ಇದ್ದೆ, ವಿಡಿಯೋ ಸ್ಟಾರ್ಟ್ ಮಾಡಿಕೊಂಡೆ ಅಷ್ಟೆ. ನೋಡೋಣ ಹೆಂಗಿರುತ್ತೆ ಏನು, ಏನಾದರೂ ವಿಶೇಷ ಇದ್ದರೆ ಶೇರ್ ಮಾಡ್ಕೋತೀನಿ, ನೋಡ್ತಾ ಇರಿ ಆಯಿತಾ. ಓಕೆ ಫಾರ್ಮ್ ಇಲ್ಲೇನೋ ಕಣ ನಡಿ ನೋಡಿ, ಏನು ಇಲ್ಲ ಮನೇಲಿದ್ದೀನಿ ಮನೇಲಿ ಇರ್ತೀನಿ ಅಂತ ಅಂದ್ಬಿಟ್ಟು ವಿಡಿಯೋ ಸ್ಟಾರ್ಟ್ ಮಾಡ್ಬಿಟ್ಟು ಅಲ್ಲೇ ರೆಡಿಯಾಗಿ ಹೆಂಗೆ ಹೋಗ್ತಾ ಇದ್ದೀನಿ.
ಇಲ್ಲೇನೋ
ಏನು ಗೊತ್ತಾ, ನಮ್ಮ ಊರಿಂದು ಅಂದರೆ ಅಪ್ಪ ಮನೆ ಕಡೆದು ಒಂದು ಗೃಹ ಪ್ರವೇಶ ಇತ್ತು, ಮರ್ತ್ಕೊಬಿಟ್ಟಿದೆ. ಹತ್ತು ಗಂಟೆ ಹತ್ತು ಕಾಲಲ್ಲಿ ಅಕ್ಕ ಫೋನ್ ಮಾಡ್ಬಿಟ್ಟು ಗೃಹ ಪ್ರವೇಶ ಐತೆ ಬರಲ್ವಾ ಅಂತ ಅಂದ್ಲು. ಆವಾಗ ಹೋಗಿದ್ದು ಬರೋಣ ಅಂತ ಹೇಳಿ ರೆಡಿ ಆಗ್ಬಿಟ್ಟು ಬಂದ್ವಿ. ಇಲ್ಲ ಅಂತ ಅಂದಿದ್ರೆ
ಏಳು ಗಂಟೆ ಬೆಳಕೋದ ಕಡೆ ಬಿಳಿಕೆರೆ
ಎಲ್ಲೂ ಹೋಗೋದು ಬೇಡ ಅಂತ ಅಂದ್ಕೊಂಡಿದ್ವಿ. ಬಿಳ್ಕೆರೆನಲ್ಲಿ ಗೃಹ ಪ್ರವೇಶ ಇರೋದು.
ಕಮ್ಮಿ
ಹಂಗೂ ಎರಡು ಮೂರು ಫಂಕ್ಷನ್ ಇತ್ತು, ಇನ್ನೂ ಎರಡು ಗೃಹ ಪ್ರವೇಶ ಇದೆ, ಒಂದು ಎಂಗೇಜ್ಮೆಂಟ್ ಇದೆ, ಅದಕ್ಕೆಲ್ಲ ಹೋಗೋದ್ಗೇನಿಲ್ಲ. ಹಸ್ಬೆಂಡ್ನ ಕಳಿಸ್ಬಿಟ್ಟು ಮನೇಲಿ ಇರೋದು ಇವಾಗ ಫುಲ್ಲು ರೆಸ್ಟ್ ಮಾಡ್ಕೊಂಡು ಅಂದ್ಕೊಂಡೆ. ಏನು ಮಾಡೋಕ್ಕಾಗಲ್ಲ. ಫೈನಲಿ ಫಂಕ್ಷನ್ಗೆ ಹೋಯ್ತಾ ಇದ್ದೀವಿ.
ಏ
ಬಸ್ಸಲ್ಲಿ ಬಂದಿದ್ದೀವಿ, ಬಸ್ ಸ್ಟ್ಯಾಂಡಿಂದ ಇಳಿದ್ಬಿಟ್ಟು ಇಲ್ಲೇ ನಿಯರ್ ಬೈ ಇರೋದು ಬಸ್ ಸ್ಟ್ಯಾಂಡ್ ಹತ್ರದಲ್ಲೇ ಹೋಗ್ತಾ ಇದ್ದೀವಿ. ಅಲ್ಲ ಅಕ್ಕ, ಹಂಗು ತಾನೇ ಹೊಸಿ ದೂರ ಆಯ್ತದಕ್ಕ, ಹಂಗು ತಾನೇ ಹೊಸಿ ದೂರ ಆಯ್ತದ
ಅಲ್ಲೇ ಇಲ್ಲಿಂದಲ ಬರೋ ಕಾರ ಅದೇ
ಸುಮಾರು.
ಈಗೇನೋ ಅದು ಕಾರು
ಅಲ್ಲ ಸುಮಾರು ಸುಮಾರು ದೂರನೇ ಐತೆ ಅಪ್ಪ. ಅಲ್ಲೇ ಊರವರೆಲ್ಲ ಬಂದು ಊಟ ಮುಗಿಸ್ಕೊಂಡ್ ಮುಗಿಸ್ಕೊಂಡು ಹೋಗೋರು ಹೋಯ್ತವ್ರೆ. ವಿಮಲಕ್ಕ ನಡ್ಕೊ ಹೋಯ್ತದಲ್ಲ, ಯಾಕೆ ಆಟ ಗೀಟ ಮಾಡ್ಕೊ ಬಂದಿಲ್ವೇನೋ?
ಯಾಕೆ ಒಬ್ರೇ ಹೋಯ್ತಾ ಇದ್ದೀರಿ?
ಇಲ್ಲ, ನಮ್ಮ ಮನೆಯವ್ರು ಬರ್ತೀನಿ ಅಂದ್ರು.
ಹ್ಮ್
ಅಲ್ಲಿ ಮೇಕೆದಲ್ಲ ಬೀಗ್ರೂಟ ಐತೆ ಅಲ್ಲಿಂದ.
ಹ್ಞೂ ಹ್ಞೂ
ಹ್ಮ್
ಅದಕ್ಕೆಲ್ಲ ಗಂಟೆ ಹೋಗುವಂತಂಗ್ ಹೋಯ್ತಾನೆ. ನಿಮ್ಮ ಅಪ್ಪ ಅಲ್ಲೇ ಕೂತದೆ.
ಹ್ಞೂ ಫೋನ್ ಮಾಡಿತ್ತು.
ಅಮ್ಮ ಬಂದಿಲ್ವಾ?
ಅಮ್ಮ ಬಂದಿಲ್ಲ ಅನ್ನಿಸ್ತದೆ. ಅಮ್ಮ ಅವ್ರಿಗೆಲ್ಲ ಬರ್ತಾರೆ.
ಹಾಗೆ ನಾವಿನ್ನೇನು ಗೃಹ ಪ್ರವೇಶದ ಮನೆ ಹತ್ರ ಬಂದ್ವಿ. ಅವ್ರ ಮನೆ ಹತ್ರನೇ ಬಂದು ಚಾಮುಂಡೇಶ್ವರಿ ದೇವಿ ದೇವಸ್ಥಾನ, ಹಾಗೆ ಆ ಶಕ್ತಿ ದೇವಿ ಮತ್ತು ಇನ್ನೊಂದು ದೇವ್ರ ಹೆಸರು ಏನೋ ಇತ್ತು. ಈ ಮೂರು ದೇವರುಗಳು ಇಲ್ಲಿ ಒಡೆದು ಮೂಡಿರುವಂಥದ್ದಂತೆ. ಶುಕ್ರವಾರದ ದಿನ ಬಂದು ಬರ್ತಿದ್ದಂಗೆ ದೇವ್ರ ದರ್ಶನ ಆಗಿದ್ದು ತುಂಬಾ ಖುಷಿಯಾಯಿತು. ಹಂಗಾಗಿ ನಾನು ಅಕ್ಕ ಮತ್ತು ತಂಗಿ ಮೂರು ಜನ ಹೋಗಿ ಕೈ ಮುಕ್ಕೊಂಡು ಅಲ್ಲಿ ಕುಂಕುಮ ಎಲ್ಲ ಇಟ್ಕೊಂಡು ಗೃಹ ಪ್ರವೇಶದ ಮನೆಗೆ ಬಂದ್ವಿ. ಅಲ್ಲೂ ಕೂಡ ಸತ್ಯನಾರಾಯಣ ಸ್ವಾಮಿ ಪೂಜೆ ಅಂತೂ ಮಾಡಿಸೇ ಇರ್ತಾರಲ್ವ ಗೃಹ ಪ್ರವೇಶದಲ್ಲಿ. ಅಲ್ಲೂ ಕೂಡ ಸ್ವಾಮಿಗೆ ಕೈ ಮುಗಿದು ಕುಂಕುಮ ಕೊಟ್ಟರು. ಕುಂಕುಮ ತಗೊಂಡು ಪ್ರಸಾದ ಎಲ್ಲ ತಗೊಂಡು ಒಂದು ರೌಂಡು ಮನೇನ ನೋಡ್ಕೊಂಡು ಬರೋಣ ಅಂತ ಹೇಳಿ ನೋಡ್ಕೊಂಡು ಬರ್ತಾ ಇದ್ದೀವಿ. ಮನೇನೂ ಕೂಡ ಅಷ್ಟೇ ತುಂಬ ಅಂದರೆ ತುಂಬಾ ಚೆನ್ನಾಗಿ ಕಟ್ಟಿದ್ದಾರೆ, ತುಂಬ ಚೆನ್ನಾಗಿ ಬಂದಿದೆ ಮನೆಯೆಲ್ಲ. ಪೂಜೆ ಎಲ್ಲ ಮುಗಿಸ್ಕೊಂಡು ಇನ್ನು ಹೊರಗಡೆ ನಮ್ಮ ಊರವರು ಅಂತಂದರೆ ಊರಿನವರೇ ಇಲ್ಲಿ ಬಿಳ್ಕೆರೆನಲ್ಲಿ ಸೈಟ್ ತೊಗೊಂಡು ಮನೆ ಕಟ್ಟಿರೋದು. ಹಂಗಾಗಿ ಎಲ್ರೂ ಮಾತಾಡ್ಸೋಣ ಅಂತ ಹೊರಗಡೆ ಬಂದ್ವಿ.
ತಾಳಿ ಸರಿ ಮಾಡಿ, ತಾಳಿ ಸರಿ ಮಾಡಿ.
ಹಾ ವಿಡಿಯೋ ಮಾಡ್ಕೊ. ಅಲ್ಲಿ ಅಲ್ಲಿ ಊಟಕ್ಕೆ ಹೋದ್ರು, ಊಟ ಮುಗಿಸ್ಕೊಂಡ್ ಬಂದ್ಬಿಡ್ತೀವಿ ರೀ. ಹಾಗೆ ಅಲ್ಲಿ ಅಮ್ಮ, ಅತ್ತಿಗೆ, ಅಣ್ಣ ಎಲ್ಲರೂ ಕೂತಿದ್ರು. ಸ್ವಲ್ಪ ಜನ ಇಲ್ಲಿ ಊಟಕ್ಕೆ ಬಂದಿದ್ರು. ಅಮ್ಮ ಅವರು ಹೋಗಿ ಊಟ ಮುಗಿಸ್ಕೊ ಬಂದ್ಬಿಡಿ, ಊಟಕ್ಕೆ ಕೊಡ್ತಾ ಇದ್ದಾರಲ್ಲ ಅಂತ ಆಮೇಲಿಂದ ಕೂತ್ಕೊಳ್ಳುವಂತೆ ಅಂದರು. ಸರಿ ಅಂತ ಹೇಳಿ ನಾವು ಊಟಕ್ಕೆ ಬಂದ್ವಿ. ನೋಡಿ ಇಲ್ಲಿ ತೋರಿಸ್ತಾ ಇದ್ದೀನಲ್ಲ, ನಮ್ಮ ದೊಡ್ಡಮ್ಮ ಮತ್ತು ಅಣ್ಣನ ಮಗಳು, ಅತ್ತಿಗೆ ಎಲ್ಲರೂ ಕೂಡ ಪೂರ್ತಿ ಇಲ್ಲಿ, ನಮ್ಮ ದೊಡ್ಡಪ್ಪನ ಮಗಳು, ಅಕ್ಕ ಎಲ್ಲರೂ ಕೂಡ ಪೂರ್ತಿ ಇಲ್ಲಿ ಊಟಕ್ಕೆ ಕೂತಿದ್ದಾರೆ. ನಾವು ಕೂಡ ಕೂತ್ಕೊಂಡು ಊಟನ ಮಾಡ್ಕೊಳ್ಳೋಣ ಅಂತ ಹೇಳಿ ಊಟಕ್ಕೆ ಕೂತ್ಕೊಂಡ್ವಿ. ಊಟನೂ ಅಷ್ಟೇ ತುಂಬ ಅಂದರೆ ತುಂಬ ಚೆನ್ನಾಗಿ ಮಾಡಿಸಿದ್ರು. ಬಡಿಸೋರು ಅಷ್ಟೇ ತುಂಬ ಚೆನ್ನಾಗಿ ಬಡಿಸ್ತಾಯಿದ್ರು. ಟೇಸ್ಟ್ ಅಂತೂ ಕೇಳೋದೇ ಬೇಡ, ಸಖತ್ತಾಗಿ ಮಾಡಿಸಿದ್ರು. ನಿಜವಾಗ್ಲೂ ಊಟ ಅಂತೂ ತುಂಬ ಇಷ್ಟ ಆಯಿತು ನಮಗೆ. ಅಲ್ಲಿ ಯಾರನ್ನ ಮಾತಾಡ್ಸಕ್ ಹೋಯ್ತಾ ಇದ್ದಾಳು? ಒಂದು ಬಾಟಲ್ ನೀರು.
ರೋಜಕ್ಕ ಫೋನ್ ಮಾಡಿ.
ಅವರೆಲ್ಲ ಪುಸಿಯವರು ಹೋದ್ರಾ? ಹೋದ್ರಾ? ಎಲ್ಲ ಒಂದ್ ಸೈಡಿಗೆ ಬಂದ್ರ? ನೀನ್ ಹಿಂದಿಕ್ ನೀನ್ ಹಿಂದಿಕ್ ಹೋಗಪ್ಪ, ಅವ್ರನ್ನ ಮುಂದಕ್ಕೆ ಕಳ್ಸಪ್ಪ. ಇಲ್ಲಿ
ನಿಂತ್ಕಪ್ಪಲ್ಲೇ.
ಹ್ಮ್
ಅವ್ರ ಆಟೋದಲ್ಲಿ ಕುತ್ಕೊಳ್ಳಿ. ನಾನು ಯಾಕೆ
ಮಾ
ಯಾಕೆ ಕುತ್ಕೊಳ್ಳಿ ಕುತ್ಕೊಳ್ಳಿ ಅಂತಾರೆ.
ಇಲ್ಲಿ ನೋಡು ಒಂದ್ಸಾರಿ. ಹ್ಮ್ ಸಾಕು. ನೋಡಿ ಫ್ರೆಂಡ್ಸ್, ನಾವು ಬಸ್ಸಲ್ಲಿ ಬಂದಿದೀವಿ. ನಮ್ಮ ಅಪ್ಪ ಗಾಡಿಲಿ ಬಂದೈತೆ. ಗಾಡಿಲಿ ಅವ್ರ ಬಸ್ಸಲ್ಲಿ ಬಂದಿರೋರು ಹೋಗೋದ್ ಕಂಡ್ರೆ ನಡಿ ನಾವು ಹೋಗೋದ ಅಂದ್ಬಿಟ್ಟು ನಮ್ಮ ಅಪ್ಪ ನಮ್ಮ ಅಮ್ಮನ ಕರ್ಕೊಯ್ತೈತೆ. ನಮ್ಮ ಅಪ್ಪ ನಮ್ಮ ಅಮ್ಮ ಬತ್ತಾಯ್ತು ರೋಡ್ ತನಕ ನಡ್ಕೊ ಬರ್ತೀನಿ ಅಂತ. ಬಾಯ್ ಬಾಯ್ ಫ್ರೆಂಡ್ಸ್ ಅನ್ನಿ. ಬಾಯ್. ಹಾ ಹೊರಟು. ಉಫ್, ಊಟ ಅಂತೂ ಸಖತ್ತಾಗಿ ಮಾಡಿಸಿದ್ರು, ತುಂಬ ಟೇಸ್ಟಿಯಾಗಿತ್ತು. ಚೆನ್ನಾಗಿ ಹೊಟ್ಟೆ ತುಂಬ ಊಟ ಮಾಡಿದ್ವಿ.
ತಗ್ರಿಕಾಯಿ ಏನ್ ತಗ್ರಿಕಾಯಿ ಮೊನ್ನೆ ತಕೊಂಡವು.
ಅಯ್ಯಪ್ಪ ಸುಮ್ಮನಿರು, ನನಗೆ ಉಪ್ಸಾರು ಮಾಡೋಕ್ಕೆ ತಗೊಂಡು ಕುತ್ಕೊಂಡು ನಾನು ನುಗ್ಗೆ ಸೊಪ್ಪನ್ನು ಕುಯ್ಸ್ಕೊ ಬಂದ. ಕುಯ್ಸ್ಕೊ ಬಂದ್ಬಿಟ್ಟು ಕಾಯಿ ಹಿಡಿಯೋಕೆ ಕುತ್ಕೊಂಡ್ರೆ ನಾ ಕಾಯಿ ಹಿಡ್ದೆ ಕಣಕ್ಕ, ಕಿಟ್ಕಾಳಂಗೆ ಎಲ್ಲವಾ.
ತಲೆ ಕೆಟ್ಟೋಗಿ ನಾನು ಬೇಳೆ ಹಸ್ರು ಕಾಳು ಕುಪ್ಸಾರು ಮಾಡಿದೆ. ಅದು ಸೊಪ್ಪು ತಕ ಹೋಗಿದೆ ಉಟ್ಕಳಿಗೆ ಹೋಗಿ ಉಪ್ಪೆಸರು ಮಾಡ್ಕೊಂಡು.
ನೋಡಲ್ಲಿ
ಕೆಳಗಡೆ
ತಾಯಿ ಎತ್ ಬರಂಗ್ ಕಾಣ್ತ.
ಹ್ಞೂ ಚೆನ್ನಾಗಿ ಕಾಣಿಸ್ತೈತೆ ಮಾತ್ರ.
ಹ್ಮ್ ತಾಯಿ ನಮ್ಮಮ್ಮ ಕಾಪಾಡು. ಈಗ ಒಳ್ಳೇದು ಮಾಡ್ತಾಳೆ.
ಬಂದಿದ್ದಕ್ಕೆ ಚಾಮುಂಡೇಶ್ವರಿ ತಾಯಿ ದರ್ಶನ ಕೂಡ ಆಯಿತು. ಶುಕ್ರವಾರ, ಆಷಾಢ ಶುಕ್ರವಾರ, ಕಾರ್ತಿಕ ಸೋಮವಾರದ ಮೊದಲನೇ ಶುಕ್ರವಾರ.
ಪಾರ್ತಿ
ಏನೇನದು ಆಷಾಢ ಮಾಸದ ಪೂಜೆದು ಹಾಕಿರೋದು. ಆದಿಶಕ್ತಿ ಚ ಹ್ಞೂ ಆದಿಶಕ್ತಿ ಚಾಮುಂಡೇಶ್ವರಿ ಮಹಾಲಕ್ಷ್ಮಿ ತ್ರಿಶಕ್ತಿ ತ್ರಿಶಕ್ತಿ ಅಮ್ಮ
ಗೌರಮ್ಮ ಅಲ್ಲ ಅದು ಸಲಿ ಮಹಾಲಕ್ಷ್ಮಿ.
ಮಹಾಲಕ್ಷ್ಮಿ ಮಹಾಲಕ್ಷ್ಮಿ ತ್ರಿಶಕ್ತಿ ಅಮ್ಮ ಚಾಮುಂಡೇಶ್ವರಿ.
ತೊಗರಿಕಾಯಿ ಕಾಣ್ತಾವೆಲ್ಲ ತಕ್ಕ ಹೋಗದ ಅಂದೆ.
ಎಲ್ಲಿ ತಕ್ಕ
ಇಲ್ಲಿ ಕಣ್ ಕಾಣ್ತಾವೆಲ್ಲ ತೊಗರಿ.
ಇಲ್ಲಿ ತೊಗರಿಕಾಯಿ ಗಿಡ ಹಾಕೋರೆ ಫ್ರೆಂಡ್ಸ್. ನಮ್ಮ
ಹಾ, ಅವ್ರ ಮನೆಗ್ ನಾಲ್ಕು ನಾಲ್ಕು ಸಾಲ್ ಬಿಟ್ಕೊಂಡವ್ರೆ.
ಹ್ಞೂ ನಮ್ಮ ಅಕ್ಕ ನಮ್ಮ ಅಕ್ಕ ಅವೆಲ್ಲನೂ ಕುಯ್ಕ್ ಹೋಗದ ಅಂತವಳೆ.
ಇಲ್ಲಿ ನೋಡ್ಬೇಕಾದ್ರೆ ಅಕ್ಕ,
ಇಲ್ಲಿ ಎಷ್ಟು ಚೆನ್ನಾಗಿ ಕಚ್ಚವೆ.
ಅದ್ನೇ ಹೇಳಿದ್ದು, ಕಣ್ ಕಾಣ್ತಾವೆಲ್ಲ ಒಂದೊಂದು ಇಡಿ ಅಂದ್ರು ಅಂತ ಹೇಳ್ತೀವಿ.
ನಿನ್ಗೊಂದ್ ಇಡಿ, ನಂಗೊಂದ್ ಇಡಿ ಐತಿದೆ, ಅವಳಿಗೊಂದ್ ಇಡಿ ಐತಿದೆ.
ಅಷ್ಟೇ ಅಷ್ಟೇ ಸಾಕು,
ನಿಮ್ ನಿಮ್ ಇಡೀ ನೀವು ಕುಯ್ಕೋಬೇಕು.
ಕುಯ್ಕೋಬೇಕು.
ಆದ್ರೆ ಒಂದ್ ಇಡಿಲಿ ಎಷ್ಟು ಕಾಯಿ ಬಂದವು?
ವಾ, ನಾನು ಈಗ ಕೂದ್ಬಿಟ್ಟು ನಿಮ್ಗೆ ಒಂದೊಂದು ಇಡಿ ಕೊಡ್ತೀನಿ ಅನ್ನಿಲ್ಲ.
ನಾನು ನಾನು ಮೂರು ಇಡಿ ಕುಯ್ಕತೀನಿ ಅಂದಿದ್ದು.
ಆ
ಮೂರಿಡಿ ಕುಯ್ಕ ಮೂರು ಜನನು ತಗೊಳದ ಅನ್ನಿಲ್ಲ.
ಅನ್ನಿಲ್ಲ ನಾನು.
ಅಕ್ಕ ನೋಡಿ ಫ್ರೆಂಡ್ಸ್.
ಕ್ಯಾರೆಟ್ ಬೀಚ್ ಅವೇ ಅಂದ್ರೆ ಕೊಟ್ ಕಳ್ಸು.
ಹ್ಞೂ
ಕ್ಯಾರೆಟ್ ಬೀಚ್ ಅದು ಯಾವ್ದೋ ಇನ್ನೊಂದು ಹೇಳ್ಬಿಡದ.
ಮೂಲಂಗಿ ಗಾಡಿ ತಕ ಹೋಗೋದ ಕಣಕ್ಕ ಅಂದ್ರೆ ಕೇಳ್ದೇನೆ ಬಸ್ ಸ್ಟ್ಯಾಂಡಲ್ಲಿ ಹತ್ಕೊಳ್ಳೋದು, ಬಸ್ ಸ್ಟ್ಯಾಂಡಲ್ಲಿ ಇಳ್ಕೊಳ್ಳೋದು ಅಂದ್ಬಿಟ್ಟು.
ಚಪ್ಲಿ ತಗೋತೀಯ ಅಂತಕ್ಕೆ
ನಿನ್ನ ಕಣಕ್ಕ ಚಪ್ಲಿ ತಕೊಟಿ ಅಂತವಳೆ.
ಅವಳು ಚಪ್ಪಲಿ ಹಾಕ ಬಂದೀನಿ ಇವಳಿಗೆ ವರ್ಷ
ಚಪ್ಲಿ ಇಲ್ಲ ಅಂದ್ಬಿಟ್ಟು ಯಾರಿಗಾರವ ಅಲ್ಲಿರೋವೆಲ್ಲ ಎತ್ಕೊಂಟದನು. ಆ ಹಾ ಅದು ಸಾವಿರ ಸಾವಿರ ಕೊಟ್ಟು ಕೊಟ್ಟು ತಕೊಬಂದ್ ಮಡಿಕಂದವಳೆ. ಚಪ್ಲಿ ಇಲ್ವಂತೆ ಚಪ್ಲಿ. ಗಾಡೀಲಿ ಹೋಗೋದ ಅಂತ ಅಂದ್ರೆ ಕೇಳ್ದೇನೆ ಬಸ್ಸಲ್ಲಿ ಹೋಗೋದ ಅಂತ ಕರ್ಕೊಬಂದು ನಮ್ಮ ಅಕ್ಕ ಹಿಂಗೆ ದನುಸ್ತಾವಳೆ ಫ್ರೆಂಡ್ಸ್. ಊಟ ಬೇರೆ ಉಂಡ್ಬಿಟ್ಟು ಸುಸ್ತಾಯ್ತಾ ಅದೇ ನಮಗೆ. ನಿಂಗೂ ಸುಸ್ತಾಯ್ತದೆ ಅಲ್ವೇನೆ? ಆ ಆಯ್ತದೆ ತಾನೇ? ಅವಳಿಗೂ ಸುಸ್ತಾಯ್ತೈತಂತೆ.
ಎಲ್ಲ ತಗೊಬರ್ತೀನಿ, ಅದು ಚೆನ್ನಾಗಿರ್ತವೆ ಎಳ್ಳು.
ಏನ ತಗೊಳ್ಳಿಲ್ವ ಮೊನ್ನೆ? ಅಂಗಡಿ ಕಂಡಿತ್ತಕ್ಕೆಲ್ಲ ಹೋಯ್ತಾಳೆ ಫ್ರೆಂಡ್ಸ್.
ಚಪ್ಲಿ ತಗೋತೀಯ ಅಂತದೆ.
ತರ್ಕ ಏನ
ಚಪ್ಲಿ ತಗೊಳ,
ನನ್ಗೆ ತಕೊಡು ನಡಿ, ತಗತೀನಿ ಒಂದ್ ಜೊತೆ ಚೆನ್ನಾಗಿರವ ಫ್ಲಾಟ್ ಫ್ಲಾಟ್ ಸ್ಲಿಪ್ಪರ.
ನೀನ್ ತಗೊಡು ಚಪ್ಲಿ, ನೀನ್ ತಗೊಡ್ಬೇಕು ತಂಗಿಗೆ.
ಹಾ ನೋಡಿ ನಡಿ, ಮೆಡ್ಕೊ ಹೋದವೆ ಮೆ ಮೆಡ್ ಮೆಡ್ಕೊ ಮೆಡ್ಕೊ ಹೋದವೆಲ್ಲ ಅಲ್ಲೇ ಮಡಿಕತ್ತಾಳೆ ಫ್ರೆಂಡ್ಸ್.
ಹ್ಮ್, ಅಲ್ಲ ಅಲ್ಲ, ಅವೇ ಒಂದ್ ಜೊತೆ ಚೆನ್ನಾಗೈತ್ ಕಣ.
ಮೆಡ್ಕೊ ಹೋಗಿ ಮೆಡ್ಕೋಗಿ ಎಲ್ಲ ನನ್ನ ಎಲ್ಲೋ ಕಲರ್ ಸ್ಲಿಪ್ಪರ್ ಎಲ್ಲ ಫ್ಲಾಟ್ದು.
ಏ, ನನ್ ಮೆಟ್ಕೊಂಡೆ ಹೋಗಲ್ಲ. ಆ ಎಲ್ಲೋ ಕಲರ್ ಸ್ಲಿಪ್ಪರ್ ನಾನ್ ಮೆಟ್ಕೋಗಿದ್ನಾ?
ಯಾರು ಆಮೇಲಿಂದ ವಾಸ
ಯಾರ್ ಮೆಟ್ಕೋಗಿದ್ದು? ಇಂಚು ಆ ಚಪ್ಲಿ ಕೊಟ್ಬಿಟ್ಟು ಅಂತ ಚಪ್ಲಿ.
ಏನಾರ ಅಲ್ಲಿ ಆಯ್ತಾ?
ಹಾ ಹಾ,
ಗ್ರೇ ಕಲರ್ ಸ್ಲಿಪ್ಪರ್ ಎಲ್ಲ ಫಂಕ್ಷನ್ಗೆ ಹಾಕೊಳ್ಳೋದು.
ಅದು ನೀನ್, ಅದು ನಾನಲ್ಲ, ನೀನು ಮದ್ವೆದಿಲ್ಲ ನಿನ್ ನಂದಿಸ್ಕೊಬಿಟ್ಟು ನನ್ ಕೊಟ್ಟೆ.
ಸರಿ ಸರಿ ಆಯ್ತು, ಸರಿ ಆಯ್ತು.
ಹಾ, ಫ್ಲಾಟ್ ಬೇಕು ಬಾವಂಗ್, ನಾನು ಉದ್ದ ಕಾಣಿಸ್ಬಿಡ್ತೀನಿ ಅಂದ್ಬಿಟ್ಟು.
ಎಲ್ಲ ಅದು ಹ್ಞೂ ಸರಿ ಎಲ್ಲ ಅದು.
ಅಲ್ಲೇ ಇದೆ ನಿಂದ ಎಲ್ಲೋ ಕಲರ್ ಸ್ಲಿಪ್ಪರ್ ಕಿತ್ತೆ ಹೋಯ್ತು.
ಹ್ಞೂ ಗ್ರೇ ಕಲರ್ದು ಗ್ರೇ ಕಲರ್ದು ಕಿತ್ತಾಕ್ತಾ ಬಿಟ್ಟ.
ಹ್ಮ್ ಇನ್ನು ಮರಿ ಇಕ್ತಾ ಇದ್ದದ ಅಲ್ಲಿ ಅದಂಗೆ
ನನ್ಗೆ ಆ ಪ್ರಶ್ನೆ ಇಲ್ಲ. ನಾನು ಚಪ್ಲಿಗಳ ತಕೋದವ ತಂದ್ಕೊಡು.
ನಾನು ತಗೊಂಡು ಹೋಗಿಲ್ಲ ಫ್ರೆಂಡ್ಸ್, ಅವ್ರ ಮನೆಯಿಂದ ಒಂದ್ ಚಪ್ಲಿನೂ ತಗೋಗಿಲ್ಲ. ನನ್ ಮಗಳು ಅವಳಿಗೆ ಬೇಡ ಚಪ್ಲಿ ಅಂದ್ಬಿಟ್ಟು ನನ್ನ ಕಾಲಲ್ಲಿ ಇದ್ದಿದ್ದ ಚಪ್ಲಿ ಇಸ್ಕೊಬಿಟ್ಟು ನನ್ಗೆ ಆ ಚಪ್ಲಿ ಕೊಟ್ಲು. ನಾನು ನಮ್ಮ ಮನೆಗೆ ಮಾಡ್ಕೊಂಬಂದೆ, ಅದು ಅಲ್ಲೇ ಉಳ್ಕೊತು. ಇವಳು ನನ್ನ ಚಪ್ಲಿ ಇಸ್ ಬಾವಂಗೆ ನಾನು ಹೈಟಾಗಿ ಕಾಣ್ತೀನಿ ಹಿಲ್ಸ್ ಹಾಕೊಂಡ್ರೆ ಅಂದ್ಬಿಟ್ಟು ಅವಳ ಚಪ್ಲಿ ಕೊಟ್ಬಿಟ್ಟು ನನ್ನ ಚಪ್ಲಿ ಅವಳು ಇಸ್ಕೊಂಡ್ಲು. ಅವಳು ಹಂಗೆ ಹಾಕೊಂಡು ಹೋದ್ಲು, ನಾನು ನಮ್ಮ ಮನೆಗೆ ಹಂಗೆ ಹಾಕೋದೆ.
ನಿನ್ ಸ್ಲಿಪ್ಪರು ನಿನ್ ಸ್ಲಿಪ್ಪರು ನಿನ್ ಸ್ಲಿಪ್ಪರು ನಿನ್ ಸ್ಲಿಪ್ಪರು
ನಾನು ಯಾವಾಗ ಇವ್ರ ಮನೆ ಚಪ್ಲಿ ಎತ್ಕೊಂಡ್ಬಂದಿದೆ? ಅದು ನಾನು ಸ್ಲಿಪ್ಪರ್ ತಗೊಂಡೋಗಿಲ್ಲ. ನಾನು ಯಾವಾಗ ಅದೇ ಪಿಂಕ್ ತಾನೇ ನೀನು ಹಾಕೋದಲ್ಲ ಅದು, ನಾನೆಲ್ಲಿ ತಗೊಂಡೋಗಿದ್ದನು?
ಹ್ಞೂ ಎಲ್ಲ ಅದು
ನಮ್ಮ ಮನೇಲಿ ಇಲ್ಲ ಅದು, ನಾನು ಹಾಕೋಗಿಲ್ಲ. ನ್ಯಾಯ ಮಾಡ್ತಾ ಇದೀಯ ಚಪ್ಲಿಗೆ?
ಹ್ಮ್ ಇವು ನಮ್ಮ ಅಕ್ಕ ಒಬ್ಳು ತರಕಾರಿ ಕಂಡ್ರೆ ತರಕಾರಿನೂ ನೋಡಕ್ ಹೋಯ್ತಾಳೆ ಫ್ರೆಂಡ್ಸ್. ಇಲ್ಲಿ ಚಿಲ್ಲರೆ ಅಂಗಡಿ ಕಂಡ್ರೆ, ಪ್ರಾವಿಷನ್ ಸ್ಟೋರ್ ಕಂಡ್ರೆ ಪ್ರಾವಿಷನ್ ಸ್ಟೋರ್ಗೂ ಹೋಯ್ತಾಳೆ ಫ್ರೆಂಡ್ಸ್. ಅದಕ್ಕೆ ಅವಳು ನಮ್ಮನ್ನ ಬಸ್ಸಲ್ಲಿ ಬೇರೆ ಕರ್ಕೊಬರೋದು ಅಲ್ವೇನೆ?
ಹ್ಮ್
ಗಾಳಿಯಲ್ಲಿ ಕರ್ಕೊಬಂದ್ರೆ ಡೈರೆಕ್ಟ್ ಅಲ್ಲೂ ಕರ್ಕೊಂಡು ಹೋಯ್ತಾರೆ, ವಾಪಸ್ ಮನೆಗೆ ಬಿಡ್ತಾರೆ ಅನ್ಬಿಟ್ಟು. ನೋಡಿ ಫ್ರೆಂಡ್ಸ್, ಶಾಪಿಂಗ್ ಓದೋತ್ತವೆಲ್ಲ ಶಾಪಿಂಗ್ ಮಾಡ್ತಾಳೆ ನಮ್ಮ ಅಕ್ಕ.
ಇನ್ನೇನ್ ತುಪ್ಪ ತಗೊಂಡ?
ಹ್ಮ್ ಏಕೆ ಈಗ ಅಲ್ಲೇ ತರಕಾರಿ ತಕೊಳಕ್ ಹೋಯ್ತಾಳೆ ಫ್ರೆಂಡ್ಸ್.
ಐವತ್ತು ರೂಪಾಯಿಗೆ ಎರಡು ಕೆ ಜಿ ಅಂತ ಕ್ಯಾರೆಟ್.
ಅಕ್ಕ ರೋಡ್ ನೋಡ್ಕೊಂಡು ನಡಿ ಅಕ್ಕ.
ನಾನು ರೋಡ್ ನೋಡ್ಕೊಂಡೆ ಬೈತಾರದು, ಎಪ್ಪತ್ತು ತಿರುಗಿಸ್ಬೇಕು ಅಂತ ಅವ್ರಿಗೆ ಗೊತ್ತಾಯ್ತಾ ಇಲ್ಲ. ಅಕ್ಕ ಹುಳಿ ಟೊಮೊಟೊ ನೂರು ರೂಪಾಯಿಗೆ ಐದು ಕೆ ಜಿ ಅಂತ ನೋಡು. ನೂರು ರೂಪಾಯಿಗೆ ಐದು ಕೆ ಜಿ.
ಅಮ್ಮಾಡಿ ಅಮ್ಮಾಡಿ
ತೊಂಡೆಕಾಯಿ ತೊಂಡೆಕಾಯಿ ಎಲ್ಲ ಇಲ್ಲಿ ತಗೋತೀನಿ, ತೊಂಡೆಕಾಯಿ ಎಲ್ಲ ಇಲ್ಲಿ ತಗೋತೀನಿ ಅಂದೆ.
ಏನ ತೊಂಡೆಕಾಯಿ ಬೆಂಡೆಕಾಯಿ ಮೂಲಂಗಿನೂ ಚೆನ್ನಾಗವೆ ನೋಡು, ಫಾರಂ ಮೂಲಂಗಿ ಇದ್ದಂಗವೆ.
ಟೊಮೆಟೊ
ಇದು ಕೆಜಿ ಐವತ್ತು, ಅದು ನೂರು ರೂಪಾಯಿ ಐದು ಕೆಜಿ.
ಹುಳಿ ಟೊಮೊಟೊನೇ ಜಾಸ್ತಿ ಕಡಿಮೆ ಕೊಟ್ಟಾರ
ಅರವತ್ತು ಅರವತ್ತು ರೂಪಾಯಿ ಕೆಜಿ.
ಅರ್ಧ ಕೆ ಜಿ
ಅಣ್ಣ, ಅದು ಐವತ್ತು ಐವತ್ತು ಕ್ಯಾರೆಟ್ ಎಷ್ಟು?
ಫ್ರೆಂಡ್ಸ್. ನಮ್ಮ ಊರ್ ಕಡೆ ನೋಡಿ ಫ್ರೆಂಡ್ಸ್, ಹುಳಿ ಟೊಮೊಟೊ ನೂ ನೂರು ರೂಪಾಯಿಗೆ ಐದು ಕೆ ಜಿ ಮಾರ್ತವ್ರೆ.
ಮೂವತ್ತ ತಗೋ, ದೊಡ್ಡವಿಲ್ಲ ಅಣ್ಣ.
ಚೆನ್ನಾಗವೆ.
ಹ್ಞೂ ಚೆನ್ನಾಗವೆ
ಅಕ್ಕ, ತೊಂಡೆ ಇದೆಷ್ಟು
ಅಕ್ಕ. ತೊಂಡೆಕಾಯಿ ಎಷ್ಟು ಬೇಕು ಅಂತ
ಅಣ್ಣ?
ನಮ್ಮ ಅಕ್ಕನ ಜೊತೆ ಬಂದ್ಬಿಟ್ಟು ಆಯ್ತಲ್ಲ ಫ್ರೆಂಡ್ಸ್. ಇಲ್ಲಿ ನೋಡಿ
ಹುಳಿ ಟೊಮೆಟೊ ನೂರು ರೂಪಾಯಿ ಐದು ಕೆಜಿ, ನೂರು ರೂಪಾಯಿಗೆ ಐದು ಕೆಜಿ ಟೊಮೆಟೊ.
ಟೊಮೆಟೊ ತೊಂಡೆಕಾಯಿ ಪ್ರಾವಿಷನ್ ಸ್ಟೋರಲ್ಲಿ ಏನೋ ತಗೋಬೇಕು ಅಂದ್ಬಿಟ್ಟು ತಕೊಂಡ್ಲು. ಈಗ ಅಲ್ಲೆಲ್ಲ ಅವರೆಕಾಯಿ ಕಾಣ್ತವೆ ಅಂತ ಅಂದ್ಬಿಟ್ಟು ಅಲ್ಲಿಗೆ ಓಡೋದ್ಲು ಫ್ರೆಂಡ್ ಆ ಕಡೆ ದೂರಕ್ಕೆ.
ಸೌತೆಕಾಯಿ ಐವತ್ತು ರೂಪಾಯಿಗೆ ಮೂರು ಕೆಜಿ, ಐವತ್ತು ರೂಪಾಯಿಗೆ ಮೂರು ಕೆಜಿ ಸೌತೆಕಾಯಿ.
ಅದಕ್ಕೆ ಅವಳ ಬಸ್ಸ ಕರ್ಕೊ ಬರಲ್ಲ, ಕರ್ಕೊಬಂದ್ರೆ ಹಿಂಗೆ ಹೊಟ್ಟೆ ಉರಿಸ್ತಾಳೆ ಅಂತ. ಇವತ್ತೇನ್ ಮಾಡಿದ್ರು ಒಪ್ಲಿಲ್ಲ, ಬಸ್ಸಲ್ಲೇ ಬರೋದು ಅಂತ. ಇದು ನಮ್ಮೂರ್ಗೆ ನಮ್ಮ ಅಮ್ಮನ ಮನೆಗೆ ತುಂಬಾ ಹತ್ರ. ನಾವು ಸಂತೆಗೆಲ್ಲ ಬರೋದು ಇಲ್ಲಿಗೆನೆ, ಬಿಳಿಕೆರೆ
ಕ್ಯಾರೆಟ್ ಐವತ್ತು ರೂಪಾಯಿಗೆ ಎರಡು ಕೆಜಿ, ಐವತ್ತು ರೂಪಾಯಿಗೆ ಎರಡು ಕೆಜಿ ಕ್ಯಾರೆಟ್.
ಸಾಮಾನ್ ತಗೊಳಕ್ಕೆಲ್ಲ. ಅಪ್ಪ ಅಮ್ಮ ಎಲ್ಲ ಸಾಮಾನ್ ತರಕ್ಕೆಲ್ಲ ಇಲ್ಲಿಗೆ ಬರೋದು. ಅಲ್ಲಿ ಅಕ್ಕ ತೋರ್ಸು, ಅಕ್ಕನ ಅಕ್ಕ ಹೋಗಿದ್ಲಲ್ಲ ಅಂಗಡಿ, ಅಲ್ಲೇನೆ ಮನೆಗೆ ಪ್ರೊವಿಷನ್ ಎಲ್ಲ ತಗೊಳ್ಳೋದು ಅಮ್ಮವರು.
ಹುಳಿ ಟೊಮೆಟೊ ನೂರು ರೂಪಾಯಿಗೆ ಐದು ಕೆಜಿ, ನೂರು ರೂಪಾಯಿಗೆ ಐದು ಕೆಜಿ ಟೊಮೆಟೊ.
ಸೌತೆಕಾಯಿ ಐವತ್ತು ರೂಪಾಯಿಗೆ ಮೂರು ಕೆಜಿ, ಐವತ್ತು ರೂಪಾಯಿಗೆ ಮೂರು ಕೆಜಿ ಸೌತೆಕಾಯಿ.
ನಾನು ನನ್ನ ತಂಗಿ ನೊಣ ಹೊಡಿತಾ ಇದ್ದೀವಿ ಹಂಗೆ ಚೆನ್ನಾಗಿ.
ಅಲ್ಲೇನ್ ತಗೊಬರಕ್ ಹೋದ್ಲು?
ಸೊ ಫಾರ್ಮ್ ಇದಾಗಿತ್ತು ನಮ್ಮ ಒಂದು ಸಿಂಪಲ್ ಡೈಲಿ ವ್ಲಾಗ್. ಈ ವ್ಲಾಗ್ ನಿಮಗೆ ಇಷ್ಟ ಆಗಿರುತ್ತೆ ಅಂತ ಅನ್ಕೋತೀವಿ. ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮೂಲಕ ಹೆಂಗೆ ಬಂತು ಅಂತ ತಿಳಿಸೋದನ್ನು ಮರಿಬೇಡಿ. ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ವಿಡಿಯೋನ ನೋಡ್ತಾ ಇದ್ದರೆ ಪ್ಲೀಸ್ ಮೊದಲು ಹೋಗಿ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಸಪೋರ್ಟನ್ನು ನೀಡಿ ಅಂತ ಕೇಳ್ಕೊಳ್ತಾ ಫೈನಲಿ ಇವಾಗ ನಾನು ಅಕ್ಕ ಮತ್ತು ನನ್ನ ತಂಗಿ ಹೊರಟ್ವಿ. ಇನ್ನೇನಿಲ್ಲ, ಹೋಗಿ ಇನ್ನು ಅವ್ರವ್ರ ಮನೆಗೆ ಹೋಗೋದೆ, ನಮ್ಮ ನಮ್ಮ ಮನೆಗೆ ಹೋಗೋದೆ. ಇನ್ನು ಆ್ಯಸ್ ಯೂಶ್ವಲ್ ಮನೆಗೆ ಹೋದ್ಮೇಲೆ ದಿನನಿತ್ಯದ ಕೆಲಸ ಅಂತೂ ಇದ್ದೇ ಇರುತ್ತೆ, ಅದನ್ನು ತಪ್ಪಿಸ್ಕೊಳಕ್ಕಾಗೋದಿಲ್ಲ. ನನ್ನ ತಂಗಿ ಅಂತೂ ಮಲ್ಕೊಬಿಡ್ತು ಬಸ್ ಹತ್ತುತ್ತಿದ್ದಂಗೆ. ಇನ್ನು ಅದೇನೇ ಇದ್ದರೂ ಸ್ಟ್ಯಾಂಡ್ ಸಿಕ್ಕಿದ್ಮೇಲೆ ಇಳಿಯವ ಅಂತ ಹೇಳಿದ್ರೆ ಎದ್ದು ಇಳ್ಕೊಳ್ಳುತ್ತೆ, ಅದೊಂಥರ. ಇನ್ನು ನಮಗೆ ಅದು ಬೆಳೆದು ಅದಕ್ಕೆ ಎರಡು ಮಕ್ಕಳಿದ್ರು ಕೂಡ ನಮಗೇನೆ ಒಂದು ಮಗು ಇದ್ದಂಗೆ. Okay fam, thank you, bye.